ರಾಜಕೀಯ ಗಣ್ಯರಿಂದ ಭರತ್ ಭೂಷಣ್ಗೆ ಅಂತಿಮ ನಮನವನ್ನು ಸಲ್ಲಿಸಲಾಗಿದೆ. ಉಗ್ರರ ಸೊಕ್ಕು ಅಡಗಿಸುವಂತೆ ಭರತ್ ತಂದೆ ಆಗ್ರಹಿಸಿದ್ದಾರೆ. ಹೆಬ್ಬಾಳದ ಚಿತಾಗಾರದಲ್ಲಿ ಅಂತ್ಯಕ್ರಿಯೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಗೌಡ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನಡೆಯುತ್ತೆ. ಭರತ್ ಭೂಷಣ್ ಸಾವಿಗೆ ತಕ್ಕ ಶಾಸ್ತಿ ಆಗಬೇಕು ಅಂತೇಳಿ ಜನರು ಕೂಡ ಆಗ್ರಹಿಸಿದ್ದಾರೆ. ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ ಮತ್ತಿಕೆರೆಯ ನಿವಾಸಿಗಳು. ಭರತ್ ಕುಟುಂಬಸ್ಥರ ಆಕ್ರಂದನ ಇನ್ನೊಂದು ಕಡೆಯಲ್ಲಿ ಮುಗಿಲು ಮುಟ್ಟಿದೆ. ಭರತ್ ಭೂಷಣ್ 41 ವರ್ಷ ವಯಸ್ಸಾಗಿತ್ತು. ಪಹಲ್ಗಾಮ್ಗೆ ಪ್ರವಾಸಕ್ಕಂತ ಅವರ ಪತ್ನಿ ಸುಜಾತ ಹಾಗೆಯೇ 3 ವರ್ಷದ ಮಗುವಿನೊಂದಿಗೆ ತೆರಳಿದ್ರು. ಅಲ್ಲಿ ಉಗ್ರರ ದಾಳಿಯಲ್ಲಿ ಹತರಾದರು ಭರತ್ ಭೂಷಣ್. ಸದ್ಯ ಅವರ ಮೃತದೇಹವನ್ನು ಅವರ ನಿವಾಸ, ಬೆಂಗಳೂರಿನ ನಿವಾಸ ಮತ್ತಿಕೆರೆಗೆ ತರಲಾಗಿದೆ. ಅಂತಿಮ ದರ್ಶನಕ್ಕೆ ಎಲ್ಲ ವ್ಯವಸ್ಥೆಯನ್ನು ಅಲ್ಲಿ ಮಾಡಿಕೊಡಲಾಗಿತ್ತು. ಸಾಕಷ್ಟು ಗಣ್ಯರು ಬಂದು ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ರಾಜಕೀಯ ಗಣ್ಯರಿಂದ ಭರತ್ ಭೂಷಣ್ಗೆ ಅಂತಿಮ ನಮನವನ್ನು ಸಲ್ಲಿಸಲಾಗಿದೆ. ಇನ್ನುಳಿದಂತೆ ಮತ್ತಿಕೆರೆಯ ನಿವಾಸಿಗಳು ಬಂದು ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ಇತ್ತ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, ಶಾಸಕ ಮುನಿರತ್ನ, ಹರೀಶ್ ಪೂಂಜಾ, ಹಾಗೆಯೇ ಸಂಸದರಾಗಿರುವಂಥ ಸ್ಥಳೀಯ ಸಂಸದರು ಕೂಡ ಅಲ್ಲಿ ಇರುವಂಥದ್ದನ್ನು ನೋಡ್ತಾ ಇರ್ಬೋದು ನೀವು ದೃಶ್ಯಾವಳಿಗಳಲ್ಲಿ. ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ ನಾಯಕ DK Suresh ಅಂತಿಮ ದರ್ಶನವನ್ನು ಪಡೆದು ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಯಾಕಂತ ಹೇಳಿದ್ರೆ ಖುಷಿಯ ಕ್ಷಣಗಳನ್ನು ಕಳೆಯೋಕಂತೇಳಿ ಜಮ್ಮು ಕಾಶ್ಮೀರಕ್ಕೆ ತೆರಳಿದ್ರು. ಆದರೆ ಮಗ ಈ ರೀತಿಯಾಗಿ ವಾಪಸ್ ಬರ್ತಾನೆ ಅಂತ ಯಾರು ಕೂಡ ಅಂದುಕೊಂಡಿರಲಿಲ್ಲ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್ ಭೂಷಣ್ ಅವರ ನಿವಾಸದಿಂದ ಜಾಯ್ನ್ ಆಗ್ತಾ ಇರುವಂಥದ್ದು. ವಿಶ್ವನಾಥ್, ಸದ್ಯ ಅಲ್ಲಿ ಯಾರೆಲ್ಲ ಬಂದು ಅಂತಿಮ ದರ್ಶನವನ್ನು ಪಡಿತಾ ಇದ್ದಾರೆ, ಹಾಗೆಯೇ ಅಂತ್ಯಕ್ರಿಯೆ ಎಷ್ಟೊತ್ತಿಗೆ ನಡೆಯುತ್ತೆ, ಏನೆಲ್ಲ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ?
ಎಸ್ ಸಂಪತ್, ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಗುಂಡಿನ ದಾಳಿಗೆ ಬಲಿಯಾದಂತಹ ಭೂಷಣ್ ಅಂದರೆ ಭರತ್ ಭೂಷಣ್ ಅವರು ಏನಿದ್ದಾರೆ, ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೆದುಕೊಳ್ಳೋದಕ್ಕೆ ಆ ಸಾಲು ಸಾಲು ರಾಜಕೀಯ ನಾಯಕರು, ಗಣ್ಯಾತಿ ಗಣ್ಯರು, ಅದೇ ರೀತಿಯಾಗಿ ಆ ಸ್ಥಳೀಯ ನಿವಾಸಿಗಳು ಕೂಡ ಆಗಮಿಸಿ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಬೆಳಗ್ಗೆ 5ರಿಂದ 5:30 ಸುಮಾರಿಗೆ ಮೃತದೇಹ ಬೆಂಗಳೂರಿಗೆ ಆಗಮಿಸಿತು. ಅಲ್ಲಿಂದ ನೇರವಾಗಿ ಮತ್ತಿಕೆರೆಯ ನಿವಾಸಕ್ಕೆ ತೆಗೆದುಕೊಂಡು ಬರಲಾಗಿತ್ತು. ನಿನ್ನೆಯಿಂದಲೂ ಕೂಡ ಪ್ರಿಪರೇಷನ್ ನಡೀತಾ ಇತ್ತು. ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ CM Siddaramaiah, ತಾವರ್ ಚಂದ್ ಗೆಹ್ಲೋಟ್ ಗವರ್ನರ್ ಅವರು, ಅದೇ ರೀತಿಯಾಗಿ ಪ್ರತಿಪಕ್ಷ ನಾಯಕ ರೋಷಕ್ ಆಗಿರಬಹುದು, ಮತ್ತು BY Vijayendra ಮತ್ತು ನಿಖಿಲ್ ಕುಮಾರಸ್ವಾಮಿ, ಸಂಸದರಾದಂತಹ ಮಂಜುನಾಥ್ ಅವರು, ಇನ್ನೂ ಅನೇಕ ನಾಯಕರು, DK Suresh ಅವರು ಕೂಡ ಆಗಮಿಸಿ ಅಂತಿಮ ದರ್ಶನವನ್ನು ಪಡೆದುಕೊಂಡಿರುವಂಥದ್ದು. ಸದ್ಯಕ್ಕೆ ನಾನೀಗ ಭರತ್ ನಿವಾಸದ ಮುಂದೆ ಇರುವಂಥದ್ದು. ಆ ಭರತ್ ಅವರ ಕುಟುಂಬಸ್ಥರನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ಒಕ್ಕಲಿಗ ಸಮುದಾಯದ ಶ್ರೀಗಳಾದಂತಹ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕೂಡ ಆಗಮಿಸಿದ್ದಾರೆ. ಅವರಿಗೆ ಸಾಥನ್ನು ಕೂಡ ಕೊಡ್ತಾ ಇದ್ದಾರೆ. ಅಶ್ವಥ್ ನಾರಾಯಣ್ ಅವರು ಕೂಡ ಇರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಾ. ಅದೇ ರೀತಿಯಾಗಿ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳುವಂತಹ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಇನ್ನು ಏನು ಭೂಷಣ್ ಅವರ ಪತ್ನಿ ಏನಿದ್ದಾರೆ ಅವರಿಗೆ ಧೈರ್ಯವನ್ನು ತುಂಬುವಂತಹ ಕೆಲಸವನ್ನು ಶ್ರೀಗಳಾಗಿರ್ಬೋದು, ಅಶ್ವಥ್ ನಾರಾಯಣ ಅವರಾಗಿರ್ಬೋದು ಅವರು ಮಾಡ್ತಾ ಇರುವಂಥದ್ದು. ಯಾಕಂತಂದರೆ ಕಣ್ಣ ಮುಂದೆಯೇ ಗಂಡನನ್ನು ಗುಂಡಿಕ್ಕಿ ಕೊಲ್ಲುವಂತಹ ಪ್ರಸಂಗವನ್ನು ನೋಡಿದಂತಹ ಆ ಹೃದಯ ಎಷ್ಟರ ಮಟ್ಟಿಗೆ ನೊಂದಿರಬಹುದು, ಎಂತಹ ಪರಿಸ್ಥಿತಿಯನ್ನು ಯಾವ ರೀತಿ ಹ್ಯಾಂಡಲ್ ಮಾಡಿರಬಹುದು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಯಾಕಂತಂದರೆ 3 ವರ್ಷದ ಪುಟ್ಟ ಕಂದಮ್ಮ ಜೊತೆಗಿರುತ್ತೆ, ಅದರ ಜೀವವನ್ನು ಕಾಪಾಡ್ಕೊಳ್ಬೇಕು, ತನ್ನ ಜೀವವನ್ನು ಕಾಪಾಡ್ಕೊಳ್ಬೇಕು ಮತ್ತು ಅದೇ ರೀತಿಯಾಗಿ ಗಂಡನ ಜೀವ ಏನಿದೆ ಆ ಕಣ್ಣ ಮುಂದೆನೇ ಹೋಗ್ತಾ ಇದೆ. ಆ ಸಂದರ್ಭದಲ್ಲಿ ಆ ಮಹಿಳೆಯ ಅವರ ಮನಸ್ಥಿತಿ ಎಷ್ಟರ ಮಟ್ಟಿಗಿರ್ಬೋದು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಸದ್ಯಕ್ಕಂತೂ ಶ್ರೀಗಳ ಜೊತೆ ಆಗಿರ್ಬೋದು, ಅಶ್ವಥ್ ನಾರಾಯಣ ಅವ್ರ ಜೊತೆ ಆಗಿರ್ಬೋದು, ಅವರು ಆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಮತ್ತು ಮುಂದಿನ ಏನೆಲ್ಲ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳೇನಿದೆ ಅವೆಲ್ಲವೂ ಕೂಡ ನಡೆಯುತ್ತೆ. ಅದೇ ರೀತಿಯಾಗಿ ಶ್ರೀಗಳು ಕೂಡ ಸಾಂತ್ವನವನ್ನು ಹೇಳುವಂತಹ ಮತ್ತು ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ನಿಮ್ಮ ಇಡೀ ಕುಟುಂಬದ ಜೊತೆ ನಾವು ನಿರಂತರವಾಗಿರ್ತೀವಿ, ನಿಮ್ಮ ಕಷ್ಟ ಸುಖ ಏನೇ ಇರಲಿ ಅದರಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಒಂದು ಮಾತುಗಳನ್ನು ಕೂಡ ಹೇಳಿರುವಂಥದ್ದು. ಇನ್ನೂ ಅನೇಕ ರಾಜಕೀಯ ನಾಯಕರು ಯಾರು CM ಆದಿಯಾಗಿ ಎಲ್ಲರೂ ಬಂದಂಥವರು ಭೂಷಣ್ ಅವರ ಕುಟುಂಬದ ಜೊತೆ ನಾವು ಇರ್ತೀವಿ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳಿರುವಂಥದ್ದು. ಅದೇ ರೀತಿಯಾಗಿ ಪ್ರತಿಯೊಂದು ವಿಧದಲ್ಲೂ ಕೂಡ ಪ್ರಶಾಂತ್ ಅಂದರೆ ಏನೋ ಈಗ ಭೂಷಣ್ ಅವರ ಅಂದರೆ ಭರತ್ ಭೂಷಣ್ ಅವರ ನಿವಾಸ ಏನಿದೆ ಮನೆಯಲ್ಲಿ ನೀರವ ಮೌನ ಆವರಿಸಿರುವಂಥದ್ದು. ಇಡೀ ಏರಿಯಾಗೆ ಬೇಕಾದಂತಹ ವ್ಯಕ್ತಿ ಮತ್ತು ಸಾಕಷ್ಟು ಲವಲವಿಕೆಯಿಂದ ಓಡಾಡ್ತಾ ಇದ್ರು. ಮತ್ತು ಈ ಏರಿಯಾದಲ್ಲಿ ಅನೇಕ ಮಂದಿ ಬಂದವರೆಲ್ಲ ಎಲ್ಲರೂ ಕೂಡ ಹೇಳ್ತಾ ಇದ್ದಿದ್ದಿಷ್ಟೇ, ಪ್ರಶಾಂತ್ ಅಂದರೆ ಭೂಷಣ್ ಅವರು ತುಂಬ ಆತ್ಮೀಯರಾಗ್ತಾ ಇದ್ರು, ಆತ್ಮೀಯರಾಗಿ ಮಾತನಾಡ್ತಾ ಇದ್ರು, ಸಿಕ್ಕಾಗೆಲ್ಲ ಚೆನ್ನಾಗಿ ಮಾತನಾಡಿಸ್ತಾ ಇದ್ರು. ಆದರೆ ಆ ಪ್ರವಾಸಕ್ಕೆ ಹೋದಂಥವರು ಈ ರೀತಿಯಾಗಿ ಶವವಾಗಿ ಮನೆಗೆ ಬರ್ತಾರೆ ಅಂತಂದರೆ ನಿಜವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಶಾಕಿಂಗ್ ಆಗುತ್ತೆ. ಇನ್ನು ರಕ್ತ ಪಿಪಾಸುಗಳ ಅಟ್ಟಹಾಸ ಏನಿದೆ ಅದನ್ನು ಮಟ್ಟ ಹಾಕಬೇಕು, ಆ ಉಗ್ರರನ್ನ ಸದೆ ಬಡಿಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯರು ಕೂಡ ಆಗ್ರಹಿಸ್ತಾ ಇರುವಂಥದ್ದು. ಇನ್ನು ಕುಟುಂಬಸ್ಥರ ಆಗ್ರಹ ಕೂಡ ಅದೇ, ಆದಷ್ಟು ಬೇಗ ಈ ಒಂದು ಕೃತ್ಯವನ್ನು ಮಾಡಿದಂತಹ ಉಗ್ರರನ್ನ ಸದೆ ಬಡಿಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಆಗ್ರಹಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಆ ಹೆಬ್ಬಾಳದ ಒಂದು ರುದ್ರಭೂಮಿ ಏನಿದೆ, ಒಂದು ಸ್ಮಶಾನ ಏನಿದೆ, 3 ಗಂಟೆಯ ನಂತರ ಅಲ್ಲಿ ಅಂತಿಮ ವಿಧಿವಿಧಾನಗಳು ನಡೆಯುತ್ತೆ. ಒಕ್ಕಲಿಗ ಸಮುದಾಯದ ಒಂದೇನು ವಿಧಿವಿಧಾನಗಳೇನಿದೆ ಅದರ ಪ್ರಕಾರವೇ ಏನು ಭರತ್ ಭೂಷಣ್ ಅವರ ಅಂತ್ಯ ಸಂಸ್ಕಾರ ಕೂಡ ನಡೆಯುತ್ತೆ. ಒಟ್ಟಾರೆಯಾಗಿ ಆ 41 ವರ್ಷದ ಮಗನನ್ನು ಕಳೆದುಕೊಂಡು ತಂದೆ ತಾಯಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ, ಕುಟುಂಬಸ್ಥರದು ಅದೇ ಪರಿಸ್ಥಿತಿ ಮತ್ತು ಗಂಡನನ್ನು ಕಣ್ಣ ಮುಂದೆಯೇ ಶೂಟ್ ಮಾಡಿ ಸಾಯಿಸುವಂತಹ ಸಂದರ್ಭವನ್ನು ಕಣ್ಣಾರೆ ನೋಡಿ ಆ ಹೃದಯ ಎಷ್ಟು ಮಟ್ಟಿಗೆ ತಡ್ಕೊಂಡಿರ್ಬೋದು ಮತ್ತು ಪುಟ್ಟ ಮಗುವನ್ನು ಕೂಡ ರಕ್ಷಣೆ ಮಾಡ್ಕೊಂಡು ಬಂದಿರುವಂಥದ್ದು ನಿಜವಾಗಲೂ ಕೂಡ ಅವರ ಒಂದು ಧೈರ್ಯಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸದ್ಯಕ್ಕಂತೂ ಆ ವಾತಾವರಣ ಇನ್ನೂ ಕೂಡ ತಿಳಿಯಾಗ್ತಾ ಇಲ್ಲ. ಒಟ್ಟಾರೆ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ಕುಟುಂಬಸ್ಥರಿಗಿದೆ. 3 ಗಂಟೆಯ ನಂತರ ಭರತ್ ಭೂಷಣ್ ಅವರ ಒಂದು ಅಂತ್ಯ ಸಂಸ್ಕಾರ ಕೂಡ ಹೆಬ್ಬಾಳದಲ್ಲಿ ನೆರವೇರುತ್ತೆ. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.